ಮೊದಲನೇದಾಗಿ ನಮ್ಮ ತಂದೆಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಹೀಗೆ ಅವರು ನೂರು ವರ್ಷ ಬಾಳಿ ಬದುಕಬೇಕು. ನಾನು ಅವ್ರ ಮಗಳಾಗಿ ನಾನು ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅನ್ಕೋತೀನಿ. ಇವತ್ತು ನಾನು ಏನೇ ಲೈಫ್ ನಾನು ಲೀಡ್ ಮಾಡ್ತಾಯಿದ್ದೀನಿ, ಒಂದು ಬದುಕು ನಡೆಸ್ತಾ ಇದ್ದೀನಿ ಅಂದರೆ ಅದಕ್ಕೆ ನಮ್ಮ ತಂದೆ ತಾಯಿ ಇಬ್ಬರು ಕಾರಣ. ಅದರಲ್ಲಿ ನಾನು ಹೆಚ್ಚಿಗೆ ಪಾಲು ನಮ್ಮ ತಂದೆಗೆ ಕೊಡ್ತೀನಿ. ನಾನು ಚಿಕ್ಕದ್ರಿಂದ ನಾನು ಒಬ್ಬಳೇ ಮಗಳು. ನನಗೆ ಯಾವಾಗಲೂ ಅವ್ರು ನನ್ನ ಅಣ್ಣ ತಮ್ಮನಿಗಿಂತ ಹೆಚ್ಚಿಗೆ ಒಂದು ಪಾಲು ನನ್ನ ಮೇಲೆ ಅವರು ಮಗಳೇ ಮಗಳೇ ಅಂತ. ಇದುವರೆಗೂ ನನಗೆ ಅವರು ಬಾಯಿ ಬಿಟ್ಟು ಹೆಸರು ಬೃಂದ ಅಂತ ಕರೆದಿರೋದು ತುಂಬ ಕಡಿಮೆ, ಮಗಳೇ ಅಂತಲೇ ಕರೀತಾರೆ. ಈಗಲೂ ನಾನು ಅವ್ರ ಮಗ್ ಮಗುನೇ. ನಾನೊಂದು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ, ಒಂದು ಕ್ವಾಲಿಟಿ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ನನ್ನ ತಂದೆನೇ ನನ್ನ ಕಾರಣ. ನಾನು ಯಾವಾಗಲೂ ನಾನು ಅವ್ರಿಗೆ ಮಗುನೇ, ಅವರು ಹಾಕ್ಕೊಟ್ಟಿದ್ದ ದಾರಿಲೇ ನಾನು ನಡ್ಕೊ ಹೋಗ್ತೀನಿ. ನಾನು ನಾನು ನಡ್ಕೊಂಡು ಹೋಗ್ತಿರೋದಕ್ಕೆ ಈಗ ನಾನು ಚೆನ್ನಾಗೂ ಇದ್ದೀನಿ ಅಂತಲೂ ನಾನು ಭಾವಿಸ್ತೀನಿ. ನಮ್ಮಪ್ಪ ಅಮ್ಮ ಯಾವಾಗಲೂ ಸಂತೋಷವಾಗಿರಲಿ, ನನ್ನ ತವ್ರ ಮನೆ ಚೆನ್ನಾಗಿರಲಿ ಅಂತ ನಾನು ಆಶೀರ್ವಾದ ಮಾಡಿ ದೇವ್ರಿಗೆ ಕೇಳ್ಕೊತೀನಿ.